ಉತ್ಸವದ ನಂತರದ ದಿನಗಳು ಶ್ರೇಯಾ ಮತ್ತು ಗೋಪಾಲನಿಗೆ ಇನ್ನಷ್ಟು ಸಂಭ್ರಮ ತುಂಬಿದವು. ಶ್ರೇಯಾ ಈಗ ಗೋಪಾಲನಿಗೆ ಮನೆಕೆಲಸಕ್ಕಿಂತಲೂ ಜ್ಞಾನ ಮತ್ತು ಅಧ್ಯಯನದ ಮಹತ್ವವನ್ನು ವಿವರಿಸತೊಡಗಿದಳು. ಪ್ರತಿದಿನ ಸಂಜೆ ತೋಟದಿಂದ ಬಂದ ಮೇಲೆ ಅಕ್ಕ ತಮ್ಮನಿಗೆ ಅಕ್ಷರಗಳು, ಸಂಕೇತಗಳು ಮತ್ತು ಶಾಸ್ತ್ರೀಯ ಗೀತೆಗಳ ಮೂಲಕ ವಿದ್ಯಾಭ್ಯಾಸದ ದಾರಿಯನ್ನು ತೋರಿಸುತ್ತಿದ್ದಳು. ಒಂದು ದಿನ ಶಾಲೆಯಲ್ಲಿ ಸಂಸ್ಕೃತಿಯ ತಾತ್ಪರ್ಯ ಎಂಬ ವಿಷಯದ ಕುರಿತು ಭಾಷಣ ಸ್ಪರ್ಧೆ ನಡೆಯಲಿತ್ತು. ಗೋಪಾಲನು ಮೊದಲ ಬಾರಿಗೆ ವೇದಿಕೆಗೆ ಏರಿ ಮಾತನಾಡಬೇಕು ಎಂಬುದು ಅವನಿಗೆ ಭೀತಿಯ ವಿಷಯವಾಗಿತ್ತು. ಆದರೆ ಶ್ರೇಯಾ ಗೋಪಾಲನೊಂದಿಗೆ ಕುಳಿತು ಅವನಿಗೆ ಧೈರ್ಯ ತುಂಬುತ್ತಾ ಹೇಳಿದಳು, ನಮ್ಮ ಸಂಸ್ಕೃತಿ ಅಂದರೆ ಕೇವಲ ಹಬ್ಬಗಳು ಅಲ್ಲ, ಅದು ನಂಬಿಕೆ, ಕರ್ತವ್ಯ ಮತ್ತು ಪರಸ್ಪರ ಗೌರವದಿಂದ ಕೂಡಿದ ಜೀವನಶೈಲಿ. ಶ್ರೇಯಾಳ ಪ್ರೋತ್ಸಾಹದಿಂದ ಗೋಪಾಲನು ಸ್ಪರ್ಧೆಯಲ್ಲಿ ಭಾಗವಹಿಸಿದ. ವೇದಿಕೆಯಲ್ಲಿ ಅವನು ರಾಮನ ಧರ್ಮನಿಷ್ಠೆ, ಭಕ್ತ ಪ್ರಹ್ಲಾದನ ಶ್ರದ್ಧೆ ಮತ್ತು ಭಾರದ್ವಾಜ ಋಷಿಯ ಜ್ಞಾನಬದ್ಧತೆಯ ಕಥೆಗಳ ಮೂಲಕ ಸಂಸ್ಕೃತಿಯ ಮಹತ್ವವನ್ನು ವಿವರಿಸಿದ. ಎಲ್ಲರೂ ತಮಗೆ ಬೇಕಾದಂತೆ ಕೇಳಿ ಅಚ್ಚರಿಯಿಂದ ನೋಡಿ ತಾಳಿ ಹೋದರು. ಅಂತ್ಯದಲ್ಲಿ ಅವನು ಪ್ರಥಮ ಬಹುಮಾನ ಗಳಿಸಿದ. ಅಂದು ಸಂಜೆ ಅಕ್ಕ ತನ್ನನನ್ನು ತೋಟದ ಹತ್ತಿರ ಕೂಳಸಿ ಅವನ ತಲೆಯ ಮೇಲೆ ಕೈ ಹಾಕಿದಳು. ನೀನು ನನ್ನ ಬಗ್ಗೆ ಹೆಮ್ಮೆಪಡುವಂತ ಮಾಡಿದೆಯಾ, ತಮ್ಮ ಗೋಪಾಲ, ನೀನೇ ನನ್ನ ಗುರು ಅಕ್ಕ.